ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಲ್ಲಿ ಭಕ್ತಿ ಶರಣ. ಚಂದಿ ಮರಸರು ಅಂತ ಒಬ್ಬರ ಶರಣರ ಒಂದು ವಚನ ಹೇಳ್ತಾರವರು. ಬಟ್ಟೆಗೊಂಡು ಹೋಗುತ್ತಿಪ್ಪ ಮನುಜನೊಬ್ಬನು. ಒಬ್ಬ ದಾರಿ ಹೋಕ ದಾರಿಯನ್ನು ಹಿಡಿದು ಹೊಂಟಾನ ಒಂದು ಊರಿಂದ ಊರಿಗೆ. ಅಲ್ಲಿ ಅವಾಗ ಏನಾಗೈತೆ, ಹಿಂಗೆ ಹೋಗುದ್ರಾಗ ಎದುರಿಗೊಂದು ಹುಲಿ ಬಂದೈತಿ. ಮತ್ತು ಹಿಂದೆ ತಿರುಗಬೇಕಂತಂದ್ರೆ ಕಾಡ್ಗಿಚ್ಚು. ಆಗ ಗಿಡಗಳಿಗೆಲ್ಲ ಒಂದಕ್ಕೊಂದು ತಿಕ್ಕಾಡಿ ಕಿಚ್ಚು ಎದ್ದು ಬಿಟ್ಟದ ಕಾಡ್ಗಿಚ್ಚು. ಆಮೇಲೆ ಎಡಕ್ಕೆ ಹೋಗ್ಬೇಕಂದ್ರೆ ಒಂದು ರಾಕ್ಷಸ ಬಂದದ. ಮತ್ತು ಈ ಕಡೆ ಹೋಗ್ಬೇಕಂದ್ರೆ ಕಾಡಾನಿ ಬಂದವ. ನಾಲ್ಕು ದಿಕ್ಕು ದಿಕ್ಕು ಬಂಧನ ಆಗಿಬಿಟ್ಟದ ಅವಂಗ. ಎಂಥ ಅದ್ಭುತ ಇದನ್ನ ವಚನ ಹೇಳ್ತಾರೆ ನೋಡ್ರಿ. ಬಟ್ಟೆಗೊಂಡು ಹೋಗುತ್ತಿಪ್ಪ ಮನುಜನೊಬ್ಬನು, ಹುಲಿ ಕಾಡ್ಗಿಚ್ಚು ರಕ್ಕಸಿ ಕಾಡಾನೆಗಳು ನಾಲ್ಕೂ ದೆಸೆಯಲ್ಲಿ ಅಟ್ಟುತ್ತ ಬರೆ, ಕಂಡು ಭಯದಿಂದ ಹೋಗ ದೆಸೆ ಇಲ್ಲದೆ, ಹೋಗ್ಲಾಕ ಜಾಗನ ಇಲ್ದ ಹಿಂಗೆ ನೋಡ್ತಾನ. ಅಲ್ಲಿ ಒಂದು ಹಳಿ ಬಾವಿ ಕಾಣ್ತದ. ಹೋಗ ದೆಸೆ ಇಲ್ಲದೆ ಹೋಗ್ಲಾಕ ಹಾದಿಲ್ದ ಬಾವಿಯ ಕಂಡು, ಆ ಹಾಳು ಬಾವಿ ಕಂಡು ತಲೆಯ ನೂರಿ ಆ ಬಾವ್ಯಾಗರೆ ಜಿಗಬೇಕು ಅಂಥೇಳಿ ತಲೆಯ ನೂರು ಬೀಳುವಲ್ಲಿ ಅಲ್ಲೊಂದು ದೊಡ್ಡ ಘಟಸರ್ಪ ಆಹಾ ಹೆಡಿ ತಕೊಂಡು ನಿಂತು ಬಿಟ್ಟು ಬಾಯಿ ತಕೊಂಡು ನಿಂತು ಬಿಟ್ಟಿರ್ತದೆ. ಕಂಡು ತಲೆಯ ನೂರಿ ಭಾವ ಕಂಡು ಆಮೇಲೆ ಏನು ಮಾಡಬೇಕಪ್ಪ ಅನ್ನೋದ್ರಾಗ ಅಲ್ಲಿ ಒಂದು ಆಲದ ಅದ್ರ ಮೇಲೆ ಆ ಬಾವಿ ಮೇಲೆ ಒಂದು ಆಲದ ಮರ ಇರ್ತದೆ. ಅದಕ್ಕೆ ಬೇರು ಜೋತು ಬಿದ್ದಿರ್ತಾವೆ ಬಿಳಿಲುಗಳು. ಆ ಬೇರನ್ನು ಕರಿಲಿ ಬಿಳಿಲಿ ಎರಡು ಕಡಿತಿರ್ತಾವ ಮ್ಯಾಲ. ಅದಕ್ಕೆ ಅದನ್ನು ಜೋತು ಬೀಳ್ತಾನ ನಾವು. ಹಾವ ಕಂಡು ಇಲಿಗಡಿದ ಬಳ್ಳೆಯ ಹಿಡಿದು ನಿಲೆ. ಅಷ್ಟು ಹಿಡಿದ ಇದನ್ನ ಮಾಡ್ಲಾತ್ಯಾನ. ಅವು ಕರಿಲಿ ಬಿಳಿಲಿ ಕಟ್ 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 ಮಾಡ್ಲಾತ್ಯಾವ ಇದನ್ನು. ಅಷ್ಟರೊಳಗೆ ಏನಾಯ್ತು, ಮ್ಯಾಲ ಒಂದು ಜೇನೈತಿ. ಆ ಜೇನವನ್ನ ಒಂದು ಪಕ್ಷಿ ಬಂದು ಕುಕ್ಕುತ್ತದ. ಕುಕ್ಕಿದಾಗ ಜೇನು ಹುಳ ಎದ್ದು ಬಿಡ್ತಾವ. ಇವನ ಮೈಯೆಲ್ಲ ಕಚ್ಚಲ ಹತ್ಯಾವ, ಇವನ ಮೈಯೆಲ್ಲ ಕಚ್ಚಲ ಹತ್ಯಾವ. ಮ್ಯಾಲ ಕರೀಲಿ ಬಿಳೀಲಿ ಅದನ್ನ ಇದನ್ನ ಬೇರೆ ಕಟ್ ಮಾಡ್ಲ ಹತ್ಯಾವ. ಅಷ್ಟ್ರೊಳಗೆ ಏನಾಕತಿ, ಅದು ಇದನ್ನ ಪಕ್ಷಿ ಜೇನನ್ನು ಕುಕ್ಕಿದ ಮೇಲೆ ಮೂಗಿನ ಮೇಲೆ ಒಂದು ಟಪ್ ಅಂತ ಹೇಳಿ ಜೇನು ತುಪ್ಪ ಬೀಳ್ತದೆ ಹನಿ. ಅದನ್ನೇ ಕೋತ್ ಕೂತಾನವ. ನಾಲಿಗೆಯ ತುದಿಯಲ್ಲಿ ಆ ಮಧುವ ಸೇವಿಸುವಂತೆ ಆ ಮಧುವ ಕಂಡು ನೋಡ್ರಿ, ಮೂಗಿನ ತುದಿಯಲ್ಲೊಂದು ಜೇನು ಹುಳುವ ಮೈಯ ನೂರುವಾಗ ಮೂಗಿನ ತುದಿಯಲ್ಲೊಂದು ಮಧುಬಿಂದು ಬೀಳೆ. ಮೂಗಿನ ತುದಿ ಮ್ಯಾಲ ಒಂದು ಜೇನುತುಪ್ಪ ಟಪ್ ಅಂತ ಬಿದ್ದದ. ಆ ಮಧುವ ಕಂಡು ಹಿರಿದಪ್ಪ ದುಃಖವೆಲ್ಲವೆಲ್ಲವ ಸೈರಿಸಿ ನಾಲಿಗೆಯ ತುದಿಯಲ್ಲಿ ಆ ಮಧುವ ಸೇವಿಸುವಂತೆ.
ನೋಡಿ, ಇಷ್ಟೆಲ್ಲದಕ್ಕೂ ಹಿಂದೆ ಇದ ಇತ್ತ ಏನು ಹುಲಿ, ಕಾಡ್ಗಿಚ್ಚ, ರಕ್ಕಸಿ, ಕಾಡಾನಿ, ಸರ್ಪ, ಘಟಸರ್ಪ, ಮ್ಯಾಲ ಇಲಿಗಳು ಕಡಿಲ ಹತ್ಯಾವ, ಜೇನು ಹುಳ ಮೇಯೆಲ್ಲ ಇದನ್ನ ಮಾಡ್ಲತ್ಯಾವ. ಇದೆಲ್ಲ ಮರ್ತು ಏನು ಮಾಡ್ಲತ್ಯಾನ, ಆ ಹನಿ ನೆಕ್ಕಲ ಹತ್ಯಾನ, ಜೇನುತುಪ್ಪದ ಹನಿ. ಆಹಾ, ಎಷ್ಟು ಚಲೋ ಐತಿಪ್ಪ. ಮೂಗಿನ ತುದಿಯಲ್ಲೊಂದು ಮಧುಬಿಂದು ಬೀಡೆ, ಆ ಮಧುವ ಕಂಡು ಹಿರಿದಪ್ಪ ದುಃಖ ದುಃಖವೆಲ್ಲವ ಸೈರಿಸಿ ನಾಲಿಗೆ ತುದಿಯಲ್ಲಿ ಆ ಮಧುವ ಸೇವಿಸುವಂತೆ. ನಾಲಿಗೆ ತುದಿ ಅದು ರುಚಿ ಕೊಟ್ಟದವಂಗ. ಈ ಸಂಸಾರ ಸುಖ ವಿಚಾರಿಸಿ ನೋಡಿದರೆ ದುಃಖದಾಗರ, ಇದನ್ನರಿದು ಸಕಲ ವಿಷಯಗಳಲ್ಲಿ ಸುಖ ಇಂತುಂಟೆಂದು. ಇಷ್ಟ ಸುಖ ನೋಡಪ್ಪ, ನಿರ್ವಿಷಯನಾಗಿ ನಿಂದಲಿನು ನೀನೇ ಚಿಮ್ಮಲಿಗೆಯ ಚನ್ನರಾಮ. ಅದಕ್ಕೆ ನೋಡ್ರಿ, ಸಂಸಾರ ಹೇಸ್ತಲ್ದ ವಚನಗಳನ್ನು ಭಾಳಷ್ಟು ಶರಣರು ಭಾಳಷ್ಟು ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ, ಸರಿ ಸಿರಿಯು ಸತಿ ಸುತರು ಶಾಶ್ವತವೆಂದು ಬರಿದೆ ಕೆಡದಿರು ಮಂದ ಮನುಜ. ಸಿರಿ ಎಂಬುದೊಂದು ಸಂಸಾರ ಮಂದಿ ಕಂಡಯ್ಯ. ಅದಕ್ಕೆ ಸಂಸಾರ ಮಂದಿ ಕಂಡಯ್ಯ, ಹಿರಿದೊಂದು ಜಾವಕ್ಕೆ ಹರಿದು ಹೋದಂತೆ ಅಂತಾರೆ. ಅದಕ್ಕಾಗಿ ಇದು ಸಿರಿಯು ಸತಿ ಸುತರು ಶಾಶ್ವತವೆಂದು ನಂಬಿ ಬರಿದ ಕೆಡದಿರು ಮಂದ ಮನುಜ ಅಂತ. ಅದಕ್ಕೆ ಏನಾಗಿರ್ತದ, ಅವ ದಾನಪ್ಪ ಸಾವ್ಕಾರ ಅಂತ ಇರ್ತಾನ. ಅವ ಒಬ್ರು ಮಹಾತ್ಮರ ಹಾದು ನಡೆದಿರ್ತಾರ, ಹೊಲ್ದಾಗಿರ್ತಾನ ಇರ್ತಾನ. ಇವ್ರು ಹಾದು ನಡೆದಿರ್ತಾರ. ಮುಂದೆ ಯಾವ ಊರು ಐತಿ ಅಂತ ಅವ್ರು ಕೇಳ್ತಾರ. ಇವೇನು ಹೇಳ್ತಾನೆ, ಇದು ಎಷ್ಟು ಕಾಣೋದೆಲ್ಲ ನಂದ ಹೊಲ ರೀ ಅಂತಾನ. ಆಮೇಲೆ ಇಲ್ಲಪ್ಪ, ಮುಂದಿನ ಊರು ಯಾವ ಊರದು, ಎಷ್ಟು ದೂರದ ಊರ ಅಂತ ಕೇಳ್ತಾರೆ. ಹಿಂಗ್ರೆ ನಮ್ಮ ಮನ್ಯಾಗ ನನ್ನ ಹೆಂಡತಿ, ತಾಯಿ, ಮಕ್ಕಳು ಎಲ್ಲ ಭಾಳ ಚಲೋ ಅದಾರ ರೀ, ನಾನು ಭಾಳ ಪ್ರೀತಿ ಮಾಡ್ತಾರೆ ರೀ ಅಂತ ಹೇಳಿ. ಓ, ಇವನ್ ತಲ್ಯಾಗ ಗುಂಗು ಬೇರೆ ಐತಿ ಅಂತ ಹೇಳಿ ಅವ್ರು ತಿಳ್ಕೊಂಡ. ಹೌದನಪ್ಪ, ಎಲ್ಲರೂ ನಿನ್ನ ಭಾಳ ಪ್ರೀತಿ ಮಾಡ್ತಾರನ, ಹಂಗಾರ ನೋಡುನು, ಪರೀಕ್ಷೆ ಮಾಡೋನು, ಅದಕ್ಕೆ ಸ್ವಲ್ಪ ನೀನು ಇಂಥದ್ದೊಂದು ಪ್ರಯೋಗ ಮಾಡು. ಅಲ್ಲೇ ಮನೆಗೆ ಹೋಗಿ ಸತ್ತವ್ರಿಗೆ ಗತ್ಲೆ ಬೀಳು, ಮತ್ತು ನೀನು ಬದುಕಿಸ್ಕೊಳ್ಳಾಕ ಯಾರು ತಯಾರಾಕಾರ ನೋಡುನು, ನಾನು ಬರ್ತನು ನಡಿ ಅಂತ. ಆಮೇಲೆ ಪಾದಿವ್ ಮನೆಗೆ ಹೋಗಿ ಪ್ರಸಾದ ಮಾಡಿದ. ಹೊಟ್ಟೆ ನೋವು, ಹೊಟ್ಟೆ ಕಡಿತೈತಿ, ಹೊಟ್ಟೆ ನೋವು, ಹೊಟ್ಟೆ ನೋವು ಅಂಥೇಳಿ ಭಾಳ ಜೋರ್ಲೆ ಅಳ್ಳ ಹತ್ತಿದ. ಆವಾಗ ನೋಡ್ರಿ ಅಷ್ಟಂದ ಸತ್ತವ್ರಗತ್ಲೆ ಬಿದ್ದು ಬಿಟ್ಟ. ಆವಾಗ ಅಷ್ಟ್ರಾಗ ಏನಾತು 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 ಅಂಥೇಳಿ, ಏ ದಾನಪ್ಪ ಸಾವ್ಕಾರ ಸತ್ತ ಸತ್ತ. ಅವಾಗ ಇವ್ರು ಬರ್ತಾರೆ, ಓಂ ನಮಃ ಶಿವಾಯ ಅಂತ ಗುರುಗಳು ಬಂದರು. ಬಂದ ಹಿಂಗೆ ನಾಡಿ ನೋಡ್ತಾರ, ಏ ಇದು ಖಲಾಸ್ ಆಗೈತಿ. ಆದ್ರೆ ಒಂದು ಏನದ ಅಂದ್ರೆ, ನನ್ನ ಹತ್ತಿಗೆ ಒಂದು ಔಷಧ ಅದ, ಅದನ್ನು ಯಾರು ಕುಡಿತೀರಿ ಅವ್ರು ಸಾಯ್ತೀರಿ, ಆದರೆ ಇವ ಬದುಕ್ತಾನ, ಇವ ಹೇಳ್ತಾನ. ಆಮೇಲೆ ಎಲ್ಲರೂ ಏನಂತಾರ, 80 ಮನ್ಯಾಗ ಒಂದು 80-88 ವರ್ಷದ ಒಂದು ಅಜ್ಜಿ ಇರ್ತದೆ. ಅಜ್ಜಿ ನಿಂದ ಆಗೈತಿ ಹೋಗೈತಿ, ನೀ ನಾ ಎಲ್ಲ ಕುಡಿಬೇಕತ್ತೀನಿ, ಆದ್ರೆ ಮೊಮ್ಮಕ್ಳು ಮದ್ವೆ ನೋಡಿ ಸಾಯ್ಬೇಕು, ಅದಕ್ಕೆ ನಾವು ಅಲ್ಲಿಪ್ಪ ಅಂತ. ಆಮೇಲೆ ಹೆಂಡ್ತಿ ಅಂತಾರೆ, ನಾನು ಒಲ್ಲಿ ಅಂತಾಳೆ ಆಕಿ. ಆಮೇಲೆ ಹಿರಿಮಗ್ಗ ಕೇಳ್ತಾರೆ, ನೀ ಕುಡಿತೇನಪ್ಪ ಅಂತ. ಇಲ್ಲ, ನಾನು ಕ್ರಿಕೆಟ್ ಟೂರ್ನಾಮೆಂಟ್ ಹೋಗ್ಬೇಕಾಗ್ಯದ, ಅದಕ್ಕೆ ನಾನು ಅಲ್ಲಿ. ಹಿಂಗೆ ಎಲ್ಲರೂ ಯಾರೂ ಕುಡಿಯಂಗಿಲ್ಲ. ಆವಾಗ ನೋಡ ನಾ ಕುಡಿತೀನಂಥೇಳಿ ಗುರುಗಳು ಕುಡಿತಾರ, ಅವನು ಎಬ್ಬಿಸ್ತಾರೆ. ಅದೇನಿರ್ತದ, ಸಕ್ರೆ ಪಾನಕಿರ್ತದ. ಆದ್ರೆ ಅವಾಗ ಹೇಳ್ತಾರ, ಆರಿಗಾರು ಇಲ್ಲ ಕೆಟ್ಟವಂಗೆ ಕೆಳೆ ಇಲ್ಲ, ಕೆಳೆ ಇಲ್ಲ ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವಾ. ನೋಡಪ್ಪ, ನೀನು ನನ್ನ ಹೆಂಡತಿ ಪ್ರೀತಿ ಮಾಡ್ತಾಳ, ನಾನು ಇದನ್ನು ಪ್ರೀತಿ ಮಾಡ್ತಾಳ, ಎಲ್ಲ ಸುಳ್ಳದ. ನಿನಗೆ ಆರಿಗಾರು ಇಲ್ಲ ಕೆಟ್ಟವಂಗೆ ಕೆಳೆ ಇಲ್ಲ ಜಗದ ನಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವಾ. God is the only. ಯಾರಪ್ಪ ನಿನಗೆ ಒಳ್ಳೆ ಇದನ್ನ ತಂದ್ರೆ ದೇವರನ್ನ ನಿನ್ನ ಇದು ಮಾಡವ. ಅದಕ್ಕಾಗಿ ಶರಣರು ಹೇಳಿಬಿಟ್ರು. ಅದಕ್ಕೆ ಸಿರಿಯು ಸತಿ ಸುತರು ಶಾಶ್ವತವೆಂದು ನಂಬಿ ಬರಿದೆ ಕೆಡದಿರು ಮಂದ ಮನುಜ ಅಂತಾರೆ ಶರಣರು. ಅದಕ್ಕಾಗಿ ನಾವು ದೇವರನ್ನು ನೆನೀತಾ ಇರಬೇಕು. ದೇವರನ್ನು ಈ ರೀತಿ ಸಂಸಾರ ಹೇಯ ಸ್ಥಳ ಅಂತ ಒಂದು ಬರ್ತದೆ. ಈ ಪಂಚೀಕರಣದಿಂದ ಆದಂಥ ಈ ಜಗತ್ತು ಮತ್ತು ಇದನ್ನು ನಾವು ಏನು ಮಾಡ್ಕೋಬೇಕಪ್ಪ ಅಂತಂದ್ರೆ, ಆ ಹೇಯ ಸ್ಥಳದಿಂದ ಗುರು ಹೇಯವಾದ ಸಂಸಾರವನ್ನು ಪ್ರೇಯ ಮಾಡ್ತಾರೆ. ಹೆಂಗಪ್ಪ ಅಂದ್ರೆ ಗುರು ಕಾರುಣ್ಯ ಸ್ಥಳದಿಂದ. ಅಂದ್ರೆ ಗುರುಗಳು ಆ ಸಂಸಾರ, ಹೇಯವಾದ ಸಂಸಾರವನ್ನು ಪ್ರೇಯ ಮಾಡಲಿಕ್ಕೆ ಅದು ಅರಿವನ್ನು ಕೊಡ್ತಾರೆ. ಅದಕ್ಕೆ ಮನುಷ್ಯನಲ್ಲಿ ದೇಹಭಾವ, ಜೀವಭಾವ, ಇಂದ್ರಿಯ ಭಾವ ಇವತ್ತನ್ನೆಲ್ಲ ಕಳೆದು ಅರಿವನ್ನು, ಭಕ್ತಿಭಾವವನ್ನು, ಭಕ್ತಿಭಾವ ಅಳವಟ್ಟಾಗ ಪ್ರಭುದೇವರು ಒಂದು ಕಡೆ ಹೇಳ್ತಾರೆ, ದೇಹ ಭಾವ ಒಳಿದಲ್ಲದೆ ಜೀವಭಾವ ಒಳಿಯದು, ಜೀವಭಾವ ಅಳಿದಲ್ಲದೆ ಭಕ್ತಿಭಾವ ಅಳವಡು, ಭಕ್ತಿಭಾವ ಅಳವಟ್ಟಲ್ಲದೆ ಅರಿವು ತರೆದೋರು, ಅರಿವು ತರೆದೋಲದಲ್ಲದೆ ಕುರುಹು ನಷ್ಟವಾಗದು, ಕುರುಹು ನಷ್ಟವಾದಲ್ಲದೆ ಮಾಯ ಹಿಂಗದು. ಭ್ರಮೆ, ಮಾಯ ಅಂತಂದ್ರೆ ಮಾಯ ಹಿಂಗದು. ಅದಕ್ಕೆ ಗುಹೇಶ್ವರ ಲಿಂಗವ ಕಾಣಬೇಕಾದರೆ ಕಾಯದ ಜೀವದ ಹೊಲಿಗೆ ಎಳೆದ ಭೇದವ ತಿಳಿಯಬಲ್ಲರೆ ಗುಹೇಶ್ವರ ಲಿಂಗ ಬೇರಿಲ್ಲ ಅಂತಾರೆ. ಅದಕ್ಕೆ ಕಾಯ ಜೀವದ ಹೊಲಿಗೆ ಎನ್ನು ನಾವು ಅದಕ್ಕೆ ಅಕ್ಕ ಮಹಾದೇವಿ ತಾಯಿಯವರು ಸಹಿತ ಹೇಳ್ತಾರೆ, ನಿನ್ನ ಸತ್ಯವನ್ನು ಕಾಯ ಗುಣ ವಿವರಿಸಬಲ್ಲರೆ ಕಾಯದ ಸಂಘವೇ ಎಲ್ಲ ಎಲ್ಲವನ್ನರಿದು ಫಲವೇನಯ್ಯ ತನ್ನ ತಾನರಿಯದನ್ನಕ್ಕರ. ಅದಕ್ಕೆ ಈ ಕಾಯವನ್ನು ಸಾಧನೆಯಿಂದ ಶಟಸ್ಥಲ ಮಾರ್ಗದಿಂದ ಪ್ರೇಯವನ್ನು, ಕಾಯವನ್ನು ಪ್ರಸಾದ ಕಾಯವನ್ನಾಗಿ ಮಾಡ್ಕೋಬೇಕು, ಮನವನ್ನು ಘನಮನವನ್ನಾಗಿ ಮಾಡ್ಕೋಬೇಕು, ಮತ್ತು ಏನು ಭಾವವನ್ನು ನಿರ್ಭಾವ ಶಿವಭಾವವನ್ನಾಗಿ ಮಾಡ್ಕೋಬೇಕು. ಅದಕ್ಕಾಗಿ ಇವತ್ತನ್ನೆಲ್ಲ ಡಿವಿನೈಸ್ ಮಾಡೋದಂತಾರೆ. ನಮ್ಮ ಅಂಗೇಂದ್ರಿಯಗಳನ್ನೆಲ್ಲ ಲಿಂಗೇಂದ್ರಿಯಗಳನ್ನು, ಇದು ಸಾಧನೆಯಿಂದ ಮನುಷ್ಯನಿಗೆ ಸಾಧನೆಯಿಂದ ಸಾಧ್ಯದ. ಅದಕ್ಕೆ ಮನುಷ್ಯನಿಗೆ ಸಾಧನೆ ಬಹಳ ಮುಖ್ಯ. ಅದು ಶಟಸ್ಥಲ ಸಾಧನೆ, ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಲಿಕ್ಕೆ ಶರಣರು ಇದೊಂದು ಸುಲಭೋಪಾಯ ಅಂತಾರೆ. ಮನುಷ್ಯನಲ್ಲಿ ಕಾಯದೊಳು ಗುರುಲಿಂಗ ಜಂಗಮದ ಆಯತವನರಿಯಲಿಕ್ಕೆ ಸುಲಭೋಪಾಯ ಇದಿರಿಟ್ಟು ಬಾಹ್ಯಸ್ಥಲಕ್ಕೆ ಕುರುಹಾಗಿ, ಬಾಹ್ಯಸ್ಥಲಕ್ಕೆ ಆ ಪರಾಸ್ಪರ ಪರವಸ್ತುವಿನ ಕುರುಹಾಗಿ ಇಷ್ಟಲಿಂಗವನ್ನು ಕೊಟ್ಟು ನಮಗೆ ಈ ಸಂಸಾರ ಹೇಯ ಸ್ಥಳದಿಂದ ಏನು ಮಾಡಬೇಕು, ತಾನು ದೀಕ್ಷೆ ಗುರುಗಳ ಹತ್ತಿರ ಬಂದು ದೀಕ್ಷೆಯನ್ನು ಹೊಂದಬೇಕು. ದೀಕ್ಷೆ ಆದಾಗ ಏನಾಕ್ಕದ ಅಂತಂದ್ರೆ ಗುರುಗಳು ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಮನುಷ್ಯನನ್ನು ಆ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನಾಗಿ ಮಾಡ್ತಾರ. ಅದನ್ನು ಅಕ್ಕಮಾದೇವಿ ತಾಯಿಯವರು ಹೇಳ್ತಾರೆ, ಸಂಸಾರ ಸಾಗರದಲ್ಲಿ ಇದ್ದೆ ನೋಡ, ಸಂಸಾರ ನಿಸ್ಸಾರವೆಂದರು ಹಿದನೆನ್ನ ಗುರು.
ತಮ್ಮ ಹಸ್ತ ಶ್ರೀ ಗುರುಲಿಂಗ ದೇವರು ತಮ್ಮ ಹಸ್ತವ ತಂದು ಎನ್ನ ಮಸ್ತಕದ ಮೇಲೆ ಇರಿಸಿದಾಗಲೇ ಎನ್ನ ಭವಂ ನಾಸ್ತಿ ಆಯಿತು. ನನ್ನ ಭವ ಅಂದ್ರೆ ಹುಟ್ಟು ಸಾವುಗಳ ಪರಿಭ್ರಮಣ ಅಳಿದು ಹೋಯಿತು, ಭವಂ ನಾಸ್ತಿ ಆಯಿತು, ಎನ್ನ ತನ್ನಂತೆ ಮಾಡಿದ. ಬಹಳ ಮಹತ್ವದ್ದಿಲ್ಲಿ. ದೀಕ್ಷೆ ಆಯಿತು ಅಂತಂದ್ರೆ ಗುರು ಮುಟ್ಟಿ ಗುರು, ಜ್ಯೋತಿ ಮುಟ್ಟಿ ಜ್ಯೋತಿ ಆಗೋದು. ಪರಶುಮಣಿಗಿಂತನೂ ಪರಶುಮಣಿ ಕಬ್ಬಿಣವನ್ನು ಮುಟ್ರೆ ಬಂಗಾರ ಹಾಕದ, ಅದು ತನ್ನಂಗೆ ಮಾಡ್ಕೊಳಂಗಿಲ್ಲ. ಆದ್ರೆ ಇಲ್ಲಿ ಜ್ಯೋತಿ ಮುಟ್ಟಿ ಜ್ಯೋತಿ, ಅದಕ್ಕೆ ಗುರು ಮುಟ್ಟಿ ಗುರು ಆಗುವಂಥ ಒಂದು ಅದ್ಭುತವಾದಂಥ ಇದನ್ನು ಯಾವುದಾದ್ರೂ ಸಾಧನೆ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಬಸವ ಧರ್ಮದಲ್ಲಿ, ಲಿಂಗವಂತ ಧರ್ಮದಲ್ಲಿ, ಈ ವಚನ ಧರ್ಮದಲ್ಲಿ, ಶರಣ ಧರ್ಮದಲ್ಲಿ. ಅದಕ್ಕೆ ಅನುಭವ ಮಂಟಪದಾಗ ಇಂಥದ್ದೊಂದು ಅದ್ಭುತವಾದಂಥ ಅದನ್ನು ಸಾಧನೆಯನ್ನು, ಅದ್ಭುತವಾದಂಥ ತರಬೇತಿಯನ್ನು ಎಲ್ಲರಿಗೂ ಕೊಟ್ಟರು. ಅಲ್ಲೇ ಎಲ್ಲರಿಗೂ ಜೀವನದ ಎಲ್ಲ ಮಗ್ಗಲುಗಳನ್ನು ಬದುಕಲಿಕ್ಕೆ ಹಚ್ಚಿ ಎಲ್ಲರಿಗೂ ಸಹಿತ ದೀಕ್ಷೆಯನ್ನು ಹೊಂದುವುದು. ಅದನ್ನು ದೀಕ್ಷೆ ಆದ ಕೂಡಲೇ ಏನಾಕತಿ, ದೀಕ್ಷೆ ಆಯಿತು ಅಂತಂದ್ರೆ ಹ್ಯೂಮನ್ ಲೈಫ್ ಹೋಗಿ ಡಿವೈನ್ ಲೈಫ್ ಆಕ್ಕದ. ಮಾನವ ಜನ್ಮ ಹೋಗಿ ಮಹಾದೇವನ ಜನ್ಮ ಶರಣನಾಗ್ತಾನ. ಅದು ಸಾಧನೆಯಿಂದ ಅವ ಅಷ್ಟಾಗಬೇಕಾಯಿತು ಅಂತಂದ್ರೆ ಕಾಯ ವಿಕಾರ, ಮನೋವಿಕಾರ, ಭಾವವಿಕಾರ, ಇಂದ್ರಿಯ ವಿಕಾರ, ವಾಯು ವಿಕಾರ ಇವತ್ತನ್ನೆಲ್ಲ ಕಳ್ಕೊಂಡ ಅವ ಕಾಯವನ್ನು ಪ್ರಸಾದ ಕಾಯವನ್ನಾಗಿ, ಮನವನ್ನು ಘನಮನವನ್ನಾಗಿ, ಭಾವವನ್ನು ಸದ್ಭಾವವನ್ನಾಗಿ, ಶಿವಭಾವವನ್ನಾಗಿ, ನಿರ್ಭಾವವನ್ನಾಗಿ ಮಾಡಿಕೊಂಡು ಅದನ್ನು ಕಾಯವನ್ನು ಬಯಲು ಕಾಯ ಮಾಡ್ಕೋಬೇಕು. ಆವಾಗ ಬಯಲ ಬಿತ್ತಿ ಬಯಲ ಬೆಳೆದು ಬಯಲ ಬಯಲಾಗಿ ಹೋದರಯ್ಯ, ಎಲ್ಲವನ್ನೊಳಗೊಂಡು ಎಲ್ಲವನ್ನೂ ಮೀರಿ ತಾನೇ ತಾನಾದದ್ದು ಶೂನ್ಯ. ಆ ಶೂನ್ಯದ ಅನುಭವವನ್ನು ಅನುಭವಿಸಲಿಕ್ಕೆ ಸಾಧ್ಯದ. ಅದಕ್ಕಾಗಿ ನಾವು ಶಟಸ್ಥಲವನ್ನು ನೋಡ್ರಿ, ಶಟಸ್ಥಲ ತಿಳ್ಕೊಂಡ ಮೊದಲಿಗೆ ಶ್ರದ್ಧಾಭಕ್ತಿ ಗುರುವಿನಲ್ಲಿ ಅಥವಾ ಗುರುಲಿಂಗ ಜಂಗಮದಲ್ಲಿ ನಮ್ಮಲ್ಲಿ ಶ್ರದ್ಧೆ ಇರಬೇಕು. ಶ್ರದ್ಧೆ ವಿಶ್ವಾಸದಿಂದ, ಶ್ರದ್ಧಾಭಕ್ತಿಯಿಂದ ನಿಷ್ಠಾಭಕ್ತಿ, ಅದು ನಿಷ್ಠೆ ಕರಿಗೊಳ್ಳಬೇಕು. ಅದಕ್ಕೆ ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ ಯಾವಾಗಲೂ ಎಚ್ಚರವಾಗಿರಬೇಕು. ಅದಕ್ಕೆ ಒಂದು ಜವೆ ಕೊರತೆ ಆದರೆ ಎನ್ನ ನದ್ದಿ ನೀ ನೆದ್ದು ಹೋಗ ಕೂಡಲ ಸಂಗಮ ದೇವ ಅಂತಾರೆ ಅವರು. ಅದಕ್ಕಾಗಿ ಬಸವಣ್ಣವರು ಯಾವಾಗಲೂ ಹೇಳ್ತಾರೆ ಅವಧಾನ ಭಕ್ತಿ. ಮತ್ತು ನೆಕ್ಸ್ಟ್ ಬರೋದು ಅನುಭವ ಭಕ್ತಿ. ಮನುಷ್ಯನಿಗೆ ಅನುಭವ ಭಕ್ತಿ ಬಹಳ ಮಹತ್ವದ್ದು. ಅನುಭವವೆಂಬುದು ಆತ್ಮವಿದ್ಯೆ. ಅನುಭವ ಇದ್ದ ಮನುಷ್ಯನಿಗೆ ಆನಂದ ಇರ್ತದೆ. ಯಾಕಂದ್ರೆ ನೋಡ್ರಿ, ಮುತ್ತು ನೀರಿನಲ್ಲಿ ಹುಟ್ಟರು ಅದು ನೀರಾಗಂಗಿಲ್ಲ. ಹಂಗೆ ಅನುಭಾವಿ ಅವಂಗ ಮಾಯೆಯ ಸೋಂಕು ಇರಂಗಿಲ್ಲ. ಅದಕ್ಕೆ ಮಹಾಘನವನರಿತ ಮಹಾಂತಂಗೆ ಮಾಯೆಯಲ್ಲಿದೋ ಚನ್ನಮಲ್ಲಿಕಾರ್ಜುನ ಅಂತ ಅಕ್ಕಮಹಾದೇವಿ ತಾಯಿ ಒಂದು ವಚನದಾಗ. ಏನು, ಕರಸ್ಥಲಕ್ಕೆ ಲಿಂಗ ಸ್ವಾಯತ್ತವಾದ ಬಳಿಕ ಕಾಯಕ ನಿವೃತ್ತಿಯಾಗಬೇಕು. ಅಂಗದೊಳವಟ್ಟ ಲಿಂಗ, ಆ ಲಿಂಗ ಎಂಥದ್ದಿದು? ಬರೇ ಕೊರಳೊಳಗಿನ ಇಷ್ಟಲಿಂಗ ಅಷ್ಟ ಅಲ್ಲ, ಇದು ಅಂಗದೊಳ ಅಳವಟ್ಟ ಲಿಂಗ. ನೋಡ್ರಿ, ಏನು ಅಂಗದೊಳ ಅಳವಟ್ಟ ಲಿಂಗ, ಮಹಾಘನವನರಿತ ಮಹಾಂತಂಗೆ ಮಾಯೆಯಲ್ಲಿ ಅದು ಚನ್ನಮಲ್ಲಿಕಾರ್ಜುನ. ಮಹಾಘನವನ್ನು ಅರಿತಂಗವೇಸಿಕೊಂಡವಂಗ ಮಾಯೆ, ಆ ಭ್ರಮೆ ಮಾಯೆಯಲ್ಲಿ ಅದು ಚನ್ನಮಲ್ಲಿಕಾರ್ಜುನ. ಅದಕ್ಕೆ ಆ ಮಾಯೆ ಭ್ರಮೆಯನ್ನು ಅಳೆದುಕೊಂಡು ಮನುಷ್ಯ ಮನವನ್ನು ಘನಮನವನ್ನಾಗಿ ಮಾಡಿಕೊಂಡ ಆ ಲಿಂಗಾಂಗ ಸಾಮರಸ್ಯದ ಆನಂದವನ್ನು ಪಡೆಯುವುದೇ ಈ ಮಾನವ ಜನ್ಮದ ಗುರಿ. ಪ್ರತಿಯೊಬ್ಬರೂ ಸಹಿತ ಅದನ್ನು ಮಾಡಬೇಕು. ಇರಲಿಲ್ಲ ಅಂದರೆ ಏನಾಗಿಬಿಡ್ತದೆ, ಹಿಂಗೆ ಬಂದು ಹಿಂಗೆ ಹೋಗಿಬಿಡ್ತು ಅಂತಂದ್ರೆ ನಮಗೂ ದ್ವಿಪಾದ ಪಶು ಅಂತಾರೆ. ಅದಕ್ಕೆ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಷ್ಯರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ. ಅದಕ್ಕೆ ಇವೆಲ್ಲ ಲಿಂಗ ಚಿಂತೆ, ಲಿಂಗದ ಧ್ಯಾನ ಇರಲಿಲ್ಲ ಅಂತಂದ್ರೆ ಶಿವ ಅಂದರೆ ಮಂಗಳ. ಅದಕ್ಕೆ ಇರಲಿಲ್ಲ ಅಂದ್ರೆ ಸೆಗಣಿಯನ್ನು ಹುಳುಗಳ್ಗತ್ಲೆ ನಾವು ಹಿಂಗೆ ಪಂಚಭೂತಾತ್ಮಕ ಜಗತ್ತಿನಾಗ ಹುಟ್ಟಿ ಪಂಚಭೂತಗಳನ್ನು ಸೇವಿಸಿ ಪಂಚಭೂತದಲ್ಲೇ ಲೀನಾಗಿ ಹೋಗಿಬಿಟ್ರೆ ಅದರಿಂದ ಮಾನವ ಜೀವನ ವೃಥಾ ವ್ಯರ್ಥ ಹೋಕ್ಕದ. ಅದಕ್ಕಾಗಿ ಕೆಡದಿರೆ ಕೆಡದಿರೆ ಮೃಡನಡಿಯ ಹಿಡಿಯಿರಿ ಅಂತಾರಕ್ಕ. ಸ್ಥಿರವಲ್ಲ ಸಂಸಾರ, ಸ್ಥಿರವಲ್ಲ ಸಿರಿಯು, ಇದು ಏನು ಕಾಣ್ತದ, ಇದು ಯಾವುದು ಸ್ಥಿರ ಅಲ್ಲ. ಅದಕ್ಕೆ ಕೆಡಬೇಡ್ರಿ, ದೌಡ ಮೃಡನಡೆಯ ಹಿಡೀರಿ. ಏನು ಏನು ತಮ್ಮೊಳಗಿದ್ದ ಮಹಾಘನವನ ಅರಿಯರು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ ಒಂದು ಕಡೆ. ಏನಂತಾರ, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿದ್ದ ಮಹಾಘನ ಹಗಲು ನಾಲ್ಕು ಜಾವ. ನೋಡ್ರಿ ಏನಂತಾರ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಮನುಷ್ಯ ಏನು ಮಾಡ್ತಾನಪ್ಪ ಅಂತಂದ್ರೆ ಹಗಲು 12 ತಾಸ ಬರೀ ಹೊಟ್ಟೆಗೆ ಬಡ್ಕೋತಾನಂತ. ಮತ್ತು ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿದ್ದ ಮಹಾಘನವನರಿಯರು ಚನ್ನಮಲ್ಲಿಕಾರ್ಜುನ.
ಅದಕ್ಕೆ ತಮ್ಮ ಒಳಗೆ ಆ ಪರಾತ್ಪರ ಪರವಸ್ತು, ಆ ಪ್ರಾಣಲಿಂಗ, ಅದು ಪ್ರಸನ್ನ ಮುಖವ ಪರಿಣಾಮಿಸುವ ಲೋಸುಗ ಕರತೇಜವೆಂಬ ದರ್ಪಣವ ಹಿಡಿದಿರ್ಪನು ನೋಡ ಶರಣನು ಅಂತಾರೆ ಪ್ರಭುದೇವರು. ಅದಕ್ಕೆ ಆ ಮಹಾಘನ ಪರವಸ್ತುವನ್ನು ಯಾರೂ ತಿಳ್ಕೋವಾರಲ್ಲಪ್ಪ. ಬರೀ ಹೊಟ್ಟೆ ಬಟ್ಟಿಗೆಯಾಗಿ ಅಥವಾ ಅಶನ ವ್ಯಸನಕ್ಕಾಗಿ ಮನುಷ್ಯ ತನ್ನ ಜೀವನವನ್ನು ವೃಥಾ ಸವಿಸ್ತಾ ಇದ್ದಾನಲ್ಲ ಅಂಥೇಳಿ ಅವರು ಪರಿತಪಿಸ್ತಾರೆ. ದೌಡ ಈ ಜೀವಿ, ಭೂಮಿ ಮೇಲಿನ ಈ ಜೀವಿ ದೌಡಿ ಕಡೆ ಬರಲಿ, ಅಂಬ ಲಿಂಗಾಂಗ ಸಾಮರಸ್ಯದ ಆನಂದವನ್ನು ಅನುಭವಿಸಲಿ. ಈ ಎಟರ್ನಲ್ ಬ್ಲಿಸ್ ಅಂದ್ರೆ ಪರಮಾನಂದ, ಪರಮಸುಖ, ಲಿಂಗಾನಂದ, ಬ್ರಹ್ಮಾನಂದ, ಅಖಂಡಾನಂದ, ಅದನ್ನೇನು ಅಕ್ಕಮಹಾದೇವಿ ತಾಯಿ ಪರಮ ಸುಖ ಅಂತ. ಆ ಸುಖವನ್ನು ಎಲ್ಲರೂ ಅನುಭವಿಸಬೇಕು. ಅದು ಮಾನವ ಜೀವನ ಲಿಂಗಾಂಗ ಸಾಮರಸ್ಯದ ಸುಖವನ್ನು ಅನುಭವಿಸಿದಾಗ ಮಾತ್ರ ಮಾನವ ಹುಟ್ಟಿದ್ದಕ್ಕೆ ಸಾರ್ಥಕ ಆಕ್ಕದ. ಇರಲಿಲ್ಲ ಅಂದ್ರೆ ಮನುಷ್ಯ, ಯಾಕಂದ್ರೆ ಮನುಷ್ಯನಿಗೆ ಅರಿವದ, ಮನುಷ್ಯನು man is the image of God, man is rooted in God. ಇಂಥ ಅದ್ಭುತವಾದಂಥ ಈ ಮಾನವ ಜನ್ಮವನ್ನು ಹಿಂಗೆ ವ್ರತ ಹಾಳು ಮಾಡಬಾರ್ದು, ಇದನ್ನು ಸಾರ್ಥಕ ಮಾಡ್ಕೋಬೇಕು. ಅದನ್ನು ಶಟಸ್ಥಲ ಮಾರ್ಗದಲ್ಲಿ ನಾವು ಅದನ್ನು ತೊಡಗಿಸಬೇಕು. ಶಟಸ್ಥಲ ಮಾರ್ಗದಲ್ಲಿ ತೊಡಗಿಸಬೇಕಾತು ಅಂತಂದ್ರೆ ನಾವು ಗುರುಲಿಂಗ ಜಂಗಮರಿಗೆ ಶರಣ ಹೋಗಬೇಕು, ಗುರುಲಿಂಗ ಜಂಗಮರ ಆರಾಧನೆಯನ್ನು ಮಾಡಬೇಕು, ಭಕ್ತಿವಂತರಾಗಬೇಕು. ವಾಯು ಏನು ಮಾಯಾ ಜ್ಯೋತಿ ವಾಯುವ ಕೂಡದ ಮುನ್ನ ಭಕ್ತಿ ಮಾಡಬಲ್ಲರೆ ಶರಣನೆಂಬೆ ಗುಹೇಶ್ವರ ಅಂತಾರವ್ರು. ಮಾಯಾ ಜ್ಯೋತಿ ವಾಯುವ ಕೂಡದ ಮುನ್ನ ಅಂದ್ರೆ ಇನ್ನೂ ಪ್ರಾಣ ಇರುವಾಗ ನಾವು ದೇವರನ್ನು ನೆನಿಬೇಕು, ದೇವರನ್ನು ಆರಾಧಿಸಬೇಕು, ದೇವರನ್ನು ಕೂಡಬೇಕು ಅಂಥೇಳಿ ಅದಕ್ಕೆ ಎಚ್ಚರಗೊಳ್ರಿ ಅಂತ ಭಾಳಷ್ಟು ಪರಿಪರಿಯಿಂದ ಶರಣರು ಆ ದೇವರ ಅಸ್ತಿತ್ವವನ್ನು, ದೇವರ ಸ್ವರೂಪವನ್ನು ಅದನ್ನು ಇಷ್ಟಲಿಂಗದ ರೂಪದಲ್ಲಿ ಎಲ್ಲರಿಗೂ ಕೊಟ್ಟ. ಅವರ ಇವ್ರಿಗೆ ಅಂತ ಇರಲಿ, ಹೆಣ್ಣಿರಲಿ, ಗಂಡಿರಲಿ, ಬಡ ಇರಲಿ, ಶ್ರೀಮಂತ ಇರಲಿ, ಶಾಣೆ ಇರಲಿ, ದಡ್ಡ ಇರಲಿ, ಆ ಜಾತಿ ಇರಲಿ, ಈ ಜಾತಿ ಇರಲಿ, ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ. ಅದಕ್ಕೆ ಜಂಗಮ ಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಅದಕ್ಕೆ ಎಲ್ಲರನ್ನೂ ಸಹಿತ ಶಟಸ್ಥಲ ಮಾರ್ಗದ ದತ್ತ ಬಸವಾದಿ ಶರಣರು. ಬರೇ ನೋಡ್ರಿ ಏನಾಯಿತು ಅಂತಂದ್ರೆ BASAVANNAನ ಕಾಲಕ್ಕೆ ಹೊಲೆ 18 ಜಾತಿ, ಏನು 80 ಮಾಲ್, 80% ಕಚ್ಚಾ ಮಾಲ್ ಏನಪ್ಪ ಇದನ್ನ ಹೊಲೆ 18 ಜಾತಿ ಇತ್ತು. ಎಲ್ಲರೂ ಸಹಿತ BASAVANNAನಿಗೆ ಹೆಗಲು ಕೊಟ್ಟರು. ಅವರು ಎಲ್ಲರೂ ಸಹಿತ ನೆಟ್ಟನೆ ಪೂಜಿಸಿ ಭವಗೆಟ್ಟರು. Direct contact with God. ಅವರು No mediator. ಅದನ್ನು ದೇವರನ್ನು ನೇರವಾಗಿ ತಮ್ಮ ಅಂಗೈಯಲ್ಲಿಟ್ಟು ಪೂಜಿಸಿ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿದರು. ಅದನ್ನು ವಚನಗಳ ರೂಪದಲ್ಲಿ ನಮಗೆಲ್ಲ ಇಟ್ಟು ಹೋಗ್ಯಾರ ಅವರು. ಅದಕ್ಕೆ ಆ ವಚನಗಳನ್ನು ದಿನನಿತ್ಯ ಪಠಣ ಮಾಡಬೇಕು. ಅದನ್ನು ಮನನ ಚಿಂತನ ಮಾಡಿ ನಿಧಿಧ್ಯಾಸ ಮಾಡಿ ಅದನ್ನು ಒಂದು ವಚನ ಪಚನ ಆಯಿತು ಅಂತಂದ್ರೆ ಮನುಷ್ಯ ಮಹಾದೇವಕ್ಕನ, ಮನುಷ್ಯ ಶರಣನಾಗ್ತಾನ. ಅದಕ್ಕೆ ಆ ಲಿಂಗಾಂಗ ಸಾಮರಸ್ಯದ ದಾರಿಯನ್ನು ಶರಣರ ವಚನಗಳ ಮೂಲಕ ಅಥವಾ ಗುರುಲಿಂಗ ಜಂಗಮರ ಸತ್ಸಂಗದ ಮೂಲಕ, ಶರಣರ ಸಂಘದ ಮೂಲಕ ನಾವು ಅದನ್ನು ಅಳವಡಿಸಿಕೊಳ್ಳಬೇಕು. ಅಳವಡಿಸಿಕೊಳ್ಳುವುದೇ ಯಾವಾಗಲೂ ಆ ಕಡೆ ತುಡಿತಾ ಇರಬೇಕು. ಯಾಕಂದರೆ ಮನುಷ್ಯನಿಗೆ ಈ ಸಾಧನೆಯನ್ನು ಮಾಡೋದು ಅಷ್ಟೊಂದು ಸುಲಭ ಅಲ್ಲ, ಆದರೆ ಸತ್ಸಂಗದಿಂದ ಅದು ಸಾಧ್ಯ ಆಗ್ತದ. ಅದಕ್ಕೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಜಲವ ತಪ್ಪಿದ ಮತ್ಸ್ಯ ಬದುಕುವುದೇ ಸೋಜಿಗ, ಗಣ ತಿಂತಿಣಿಯೊಳಗಿರಿಸೆನ್ನ ತಂದೆ. ಶರಣರ ಸಂಘದ ಅಂತ ನೀರಿನಿಂದ ಮೀನ ತೆಗೆದ್ರೆ ಅದು ಹೆಂಗೆ ಬದುಕಲಾಕ ಸಾಧ್ಯ ಇಲ್ಲೋ ಹಂಗೆ ಶರಣರ ಸಂಘದ ಅಂತ ನಾನು ತೆಗೆದಿ ಅಂದ್ರೆ ನಾನು ಬದುಕಲಾಕ ಸಾಧ್ಯ ಇಲ್ಲಪ್ಪ. ಸತ್ಸಂಗಕ್ಕೆ ಅಷ್ಟು ಮಹತ್ವ ಕೊಟ್ಟರು ಅವ್ರು ಶರಣರ ಸಂಘಕ್ಕೆ. ಅದಕ್ಕೆ ಒಂದು ಕಡೆ ಹೇಳಿಬಿಟ್ರು ಅವರು, ಮಡಿಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವರೆ ಹೊನ್ನೇ ಮೊದಲು, ಶಿವಪಥವ ನರಿವಡೆ ಗುರುಪಥವೇ ಮೊದಲು. ಕೊನೆಗೊಂದು ಹೇಳ್ತಾರೆ ಅವರು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು ಅಂತ. ಅದಕ್ಕೆ ದೇವರನ್ನು ನಾವು ಅರಿತು ಅಂಗವಿಸಿಕೊಳ್ಳಬೇಕಾತಂದ್ರೆ ಶರಣರ ಸಂಘ ಭಾಳ ಮಹತ್ವದ್ದು. ಶರಣರ ಸಂಘದಾಗ ಇದ್ದೀವಿ ಅಂತಂದ್ರೆ ಏನಾಕ್ಕದ ನಮ್ಗೆ? ಶರಣರ ಸಂಘ ನಮ್ಗೆ ಅನುಭವವನ್ನು ಕೊಡ್ತದ. ಯಾಕಂದ್ರೆ ಚನ್ನಬಸವಣ್ಣವ್ರು ಹೇಳ್ತಾರೆ, ಇನ್ನು ಮಂಡೆ ಮಾಸಿದರೆ ಮಹಾಮಜ್ಜನವ ಮಾಡು, ವಸ್ತ್ರ ಮಾಸಿದರೆ ಮಡಿವಾಳಂಗಿಕ್ಕುವುದು, ಮತ್ತು ಬಟ್ಟೆ ಮಾಸಿದರೆ ಮಡಿವಾಳಂಗಿಕ್ಕುವುದು, ಮನಮಲಿನವಾದರೆ ಕೂಡಲ ತನ್ನ ಸಂಗನ ಶರಣರೊಡನೆ ಅನುಭಾವವ ಮಾಡುವುದು. ಅದಕ್ಕೆ ಮನಸ್ಸಿನ ಮೈಲಿಗೆಯನ್ನು ತೊಳಿಲಿಕ್ಕೆ ಇನ್ನೂ ಒಂದು ವಚನದಾಗ ಚನ್ನಬಸವಣ್ಣವ್ರು ಹೇಳ್ತಾರೆ, ಪಾತಾಳದ ಗವಣಿಯ ನೇಣಿಲ್ಲದೆ ತೆಗೆಯಬಹುದು ಸೋಪಾನದ ಬಲದಿಂದಲ್ಲದೆ. ಆ ಹೃದಯದ ಅಂತರಾಳದಲ್ಲಿಂದ ಹೊರಹೊಮ್ಮುವಂಥ ಆ ಆತ್ಮಸ್ಫುರಣಗಳನ್ನು ಏನಪ್ಪ ಅಂದ್ರೆ ದೇವಲೋಕಕ್ಕೆ ಬಟ್ಟೆ ಕಾಣಿರೋ ಮರ್ತ್ಯರ ಮನದ ಮೈಲಿಗೆಯ ತೊಳೆಯಲೆಂದು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ಶರಣರು. ಇವು ಎದಕ್ಕದಾವಪ್ಪ ಶರಣರ ವಚನಗಳು, ಬಸವಾದಿ ಶರಣರ ವಚನಗಳು ಸುಮ್ಮನ ಬರೆದ ಬೌದ್ಧಿಕ ಸಾಹಿತ್ಯ ಅಲ್ಲ, ಇದು ಅನುಭಾವ ಸಾಹಿತ್ಯ. ಇದೇನು ಮಾಡ್ತದ? ನಮ್ಮ ಮನದ ಮೈಲಿಗೆಯನ್ನು ತೊಳಿತದ. ಮನದ ಮೈಲಿಗೆ ಹೋಯಿತು ಅಂತಂದ್ರೆ, ಮನದ ಮಲಿನತೆ ಹೋಯಿತು ಅಂತಂದ್ರೆ ಮನುಷ್ಯ ಏನಕ್ಕನ ಮನದ ಮಲಿನತೆಯನ್ನು ಕಳ್ಕೊಂಡ ಅಂದ್ರೆ ಮನ ಘನಮನ ಆಕ್ಕದ.
ಕಾಯ ಅಕಾಯ ಆಕ್ಕದ, ಕಾಯ ಪ್ರಸಾದ ಕಾಯ ಆಕ್ಕದ. ಅದಕ್ಕೆ ಮನದ ಮಲಿನತೆಯನ್ನು ತೊಳೆಯುವಂಥ ವಚನಗಳನ್ನು ದಿನನಿತ್ಯ ಇಷ್ಟಲಿಂಗಾರ್ಚನೆ, ಬೆಳಗ್ಗೆ ಎದ್ದು ಇಷ್ಟಲಿಂಗಾರ್ಚನೆ ಆದ ಕೂಡಲೇ ಒಂದು ವಚನವನ್ನು ಓದಿಕೊಂಡ ಆ ವಚನ ಕಾಯ ಕರ್ಮದಲ್ಲಿ ಮನಜ್ಞಾನದಲ್ಲಿ ಮಡಿವಾಳ ಮಾಚಿದೇವರ ಕಾಯಕದಂತೆ ಆ ಮನಸ್ಸ ವಚನ ಚಿಂತನೆಯೊಳಗಿರ್ತಿರ್ಬೇಕು. ಅದ್ರ ಮೇಲೆ ಹಾಕೋತ ನಾವು ಕಾಯಕದಾಗ ತೊಡಗಬೇಕಂತ ಹೇಳ್ತಾರೆ. ಈ ರೀತಿ ನಾವು ಅರ್ಚನೆ ಅರ್ಪಣೆ ಅನುಭವವನ್ನು ಅನುಸರಿಸಿದೀವಿ ಅಂತಂದ್ರೆ ನಮಗೆ ನಮ್ಮ ಜೀವನ ಏನಾಕ್ಕದಪ್ಪ ಅಂತಂದ್ರೆ ಈ ಸಂಸಾರ ಹೇಯ ಸ್ಥಳ ಹೋಗಿ ಅದು ಪ್ರೇಯ ಆಕ್ಕದ. ಸಂಸಾರ ಹೇಯವಾದಂಥ ಸಂಸಾರ ಪ್ರೇಯ ಆಕ್ಕದ. ಅದನ್ನು ಗುರುಗಳು ಮಾಡ್ತಾರ. ಅದಕ್ಕೆ ಶಿವಪಥವನರಿವಡೆ ಗುರುಪಥವೇ ಮೊದಲು. ಎಲ್ಲರೂ ಸಹಿತ ಗುರುಪಥವನ್ನು ಅಂದ್ರೆ ಅರಿವಿನ ಪಥವನ್ನು ಯಾರು ಸಾರಾಯಧಾದಿಯನ್ನು ಆರು ತೋರಿದಡೇನು ಊರಿಗೆ ದಾರಿ ಯಾರು ತೋರಿದ್ರೆ ಅದು ತೋರಿಸ್ರೆ ಏನಾತ, ಅವ್ರಿರಲಿ ಯಾರಿರಲಿ ಯಾರ ತೋರಿಸ್ರೆ. ಅದಕ್ಕಾಗಿ ಅರಿವು ಆಚಾರ ಅನುಭವವುಳ್ಳಂಥ ಗುರುಗಳನ್ನು ಮೊರೆ ಹೊಕ್ಕು ದೀಕ್ಷೆಯನ್ನು ತೆಗೆದುಕೊಂಡು ಸತ್ಸಂಗದಲ್ಲಿ ಶರಣರ ಸಂಘದಲ್ಲಿ ಅನುಭವವನ್ನು ಮಾಡಿದ್ದೀವಿ ಅಂತಂದ್ರೆ, ದಿನನಿತ್ಯ ಅನುಭವವನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ಮನುಷ್ಯನಿಗೆ ಏನಾಗ್ತದ ಅಂದ್ರೆ ಅನುಭವ ಮನುಷ್ಯನಿಗೆ ಪರಮ ಸುಖವನ್ನು ಕೊಡ್ತದೆ. ನಿಮ್ಮ ಶರಣರ ಅನುಭವದಿಂದಾನು ಪರಮ ಸುಖಿಯಾದೆ ಅಂತಾರೆ ಅಕ್ಕಮಹಾದೇವಿ ತಾಯಿಯವರು. ಅದಕ್ಕಾಗಿ ಆ ಪರಮ ಸುಖವನ್ನು ಪರಿಣಾಮಿಸಿ ಅಂದ್ರೆ ನಮ್ಮ ನಮ್ಮ ಮನಸ್ಸಿಗೆಲ್ಲ ಆ ಪರಮ ಸುಖವನ್ನು ಕೊಟ್ಟು ಹೋದಂಥ ಶರಣರ ದಾರಿ ಅದು ಸ್ವಲ್ಪ ಕಷ್ಟ ಸಾಧ್ಯದ, ಅಸಾಧ್ಯ ಏನಲ್ಲ. ಆದ್ರೆ ಅದಕ್ಕೆ ಹೇಳ್ತಾರೆ ಅವ್ರು, ಸಂಸಾರದಿಂದ ಸದ್ಗತಿಯುಂಟು ಕೇಳ ಮಗನೇ, ಬಸವಾದಿ ಪ್ರಮಥರಿಗೇನು ಸಂಸಾರವಿದ್ದಿಲ್ಲವೇ. ಸಂಸಾರ ಮಾಯೆ ಬಂಧನ ಕೆಟ್ಟ ಅಂತ ಹೇಳಿಲ್ಲ ಅವರು. ಏನಂದರೆ ಸಂಸಾರದಿಂದ ಸದ್ಗತಿಯುಂಟು, ಮತ್ತು ಆಶ್ವಾಸನೆ ಕೊಡುತ್ತಾರೆ, ಸಂಸಾರದಿಂದ ಸದ್ಗತಿಯುಂಟು ಕೇಳ ಮಗನೇ, ಬಸವಾದಿ ಪ್ರಮಥರಿಗೇನು ಸಂಸಾರವಿದ್ದಿಲ್ಲವೇ. ಹೆಂಗೆ ಮಾಡ್ತಿದ್ರು ಅವರು, ಅವ್ರಂಗೆ ಸಂಸಾರ ಮಾಡ್ರಿ, ನಿಮ್ಗೆ ಈ ಭವಬಂಧನ ಏನೂ ಮಾಡಂಗಿಲ್ಲ ಅಂತಾರೆ ಅವ್ರು. ಅದಕ್ಕೆ ಶರಣ ಸಂಸಾರವನ್ನು ನಾವು ಅಳವಡಿಸ್ಕೊಳ್ಳೋಣ ಅಂದ ಈ ಶರಣ ಭೂಮಿಯೊಳಗೆ ಹುಟ್ಟಿದ್ದ, ಕರ್ನಾಟಕದೊಳಗೆ ಭಾರತದಾಗ ಹುಟ್ಟಿದ್ದ ಸಾರ್ಥಕ ಆಕ್ಕದ. ಎಲ್ಲರಿಗೂ ಶರಣು ಶರಣಾರ್ಥಿ.